ಹಲೋ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಲ್ಲೋ ಈ ಥರ ಹೇಳಿಕೊಡ್ತಾ ಇದ್ದೇನೆಲ್ಲ ಈ ತರ ಮಾಡ್ಕೊಳ್ರಿ ಎಲ್ಲ ಸೇಕ್ ಎಫೆಕ್ಟು ಇದೆಲ್ಲ ಹಾಕೊಳ್ರಿ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ನೋಡಿ ಎಲ್ಲಾನು ಇಮೇಜ್ ಹಾಕೊಂಡು ಈ ಥರ ಮಾಡ್ಕೊಳ್ರಿ ತೋರಿಸ್ಕೊಡ್ತೀನಿ ನಾನು ಫುಲ್ ವಾಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ इंग वाच माद थैंक वाचिंगाट सब्सक्रेब्बिट्री प्लीज गाइस